Hi, hello friends, welcome back to our YouTube channel. ನೀವೇನಾದರೂ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈಗಾಗಲೇ post office GDS ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಜಿಲ್ಲಾವಾರು ಎಕ್ಸ್ಪೆಕ್ಟೆಡ್ cut-off ನ ಈ ಒಂದು ಚಾನಲಲ್ಲಿ ಮಾಡಿರ್ತೀವಿ, ನೀವು ಹೋಗಿ ಚೆಕ್ಔಟ್ ಮಾಡ್ಬೋದು. ಅವುಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಈ ಒಂದು ವಿಡಿಯೋದಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಿಮ್ಮ ಒಂದು SSLC marks card, ಇದು ಒಂದು ಒರಿಜಿನಲ್ ಕಾಪಿ ಇರಬೇಕು. ಇದ್ರ ಜೊತೆಗೆ ಏನೈತಿ ಎರಡು ಸೆಲ್ಫ್ ಅಟೆಸ್ಟೆಡ್ ಕಾಪಿ ಇರಬೇಕು. ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕು. ನಿಮ್ಮ ಆಧಾರ್ ಕಾರ್ಡ್ ಜೊತೆಗೆ ನಿಮ್ಮ ತಂದೆ ತಾಯಿ ಆಧಾರ್ ಕಾರ್ಡ್ ಸಹ ಬೇಕು. ಇವು ಸಹ ಏನೈತಿ ಒಂದು ಒರಿಜಿನಲ್ ಕಾಪಿ ಇರಬೇಕು, ಹಾಗೆ ಎರಡು ಸೆಲ್ಫ್ ಅಟೆಸ್ಟೆಡ್ ಕಾಪಿ ಇರಬೇಕು. ನಿಮ್ಮ ಒಂದು ಐಡೆಂಟಿ ಪ್ರೂಫ್ಗೋಸ್ಕರ ಪ್ಯಾನ್ ಕಾರ್ಡ್ ಆಗಲಿ ಅಥವಾ ವೋಟರ್ ID ಆಗಲಿ ಒಂದು original copy with self attested copy ಇರಬೇಕು. ಫ್ರೆಂಡ್ಸ್, ನೀವೇನಾದರೂ SC ST candidates ಆಗಿದ್ರೆ ನಿಮ್ಮ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕು. ಹಾಗೆ ನೀವೇನಾದರೂ OBC ಅಂಡರಲ್ಲಿ ಅರ್ಜಿ ಹಾಕಿದ್ರೆ ನಿಮ್ಗೆ ಏನೈತಿ OBC certificate ಬೇಕು. ಫ್ರೆಂಡ್ಸ್, ನೀವೇನಾದರೂ EWS candidates ಆಗಿದ್ರೆ ನಿಮ್ಗೆ ಏನೈತಿ EWS certificate ಬೇಕಾಗುತ್ತಾ. ಹಾಗೆ ನೀವೇನಾದರೂ ಅಂಗವಿಕಲರಾಗಿದ್ರೆ ನಿಮ್ಮ ಒಂದು ಅಂಗವಿಕಲರ ಒಂದು ಸರ್ಟಿಫಿಕೇಟ್ ಇರುತ್ತೆ, ಆ ಸರ್ಟಿಫಿಕೇಟ್ ಬೇಕಾಗುತ್ತಾ. ಇವು ಸಹ ಏನೈತಿ ಒಂದು ಒರಿಜಿನಲ್ ಕಾಪಿ, ಹಾಗೆ ಏನೈತಿ ಎರಡು ಸೆಲ್ಫ್ ಅಟೆಸ್ಟೆಡ್ ಕಾಪಿ ಬೇಕಾಗುತ್ತಾ. ನೀವು ಅರ್ಜಿ ಹಾಕಿರೋ ಅಪ್ಲಿಕೇಶನ್ ಫಾರ್ಮ್ ಇರುತ್ತಲ್ಲ, ಅದು ಸಹ ಒಂದು ಒರಿಜಿನಲ್ ಕಾಪಿ, ಹಾಗೆ ಏನೈತಿ ಒಂದು ಸೆಲ್ಫ್ ಅಟೆಸ್ಟೆಡ್ ಕಾಪಿ ಬೇಕು. ಹಾಗೆ ನೀವು ಫೀ ಪೇಮೆಂಟ್ ಮಾಡಿರ್ತೀರ, ಅದ್ರದ್ದು ಸಹ ಒಂದು ಏನೈತಿ ಒರಿಜಿನಲ್ ಕಾಪಿ ವಿತ್ ಎರಡು ಸೆಲ್ಫ್ ಅಟೆಸ್ಟೆಡ್ ಕಾಪಿ ಬೇಕಾಗುತ್ತಾ. ಮತ್ತೊಮ್ಮೆ ನಿಮ್ಮ ಒಂದು SSLC marks card, Aadhaar card, ಇದ್ರ ಜೊತೆ ನಿಮ್ಮ ತಂದೆ ತಾಯಿ ಆಧಾರ್ ಕಾರ್ಡ್. ನೀವೇನಾದರೂ SC ST candidates ಆಗಿದ್ರೆ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕು. ನೀವೇನಾದರೂ OBC ಅಂಡರಲ್ಲಿ ಏನೈತಿ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಗೆ ಏನೈತಿ OBC certificate ಬೇಕಾಗುತ್ತಾ. ನೀವೇನಾದರೂ EWS candidates ಆಗಿದ್ರೆ EWS certificate ಬೇಕಾಗುತ್ತಾ. ಹಾಗೆ ನೀವೇನಾದ್ರು ಅಂಗವಿಕಲರಾಗಿದ್ರೆ ನಿಮ್ಮ ಒಂದು ಅಂಗವಿಕಲರ ಸರ್ಟಿಫಿಕೇಟ್ ಬೇಕಾಗುತ್ತಾ. ಹಾಗೆ ಇದ್ರ ಜೊತೆಗೆ ಏನೈತಿ ನಿಮ್ಮ ಒಂದು ಅರ್ಜಿ ಹಾಕಿರೋ ಅಪ್ಲಿಕೇಶನ್ ಫಾರಮು, ಹಾಗೆ ಫೀ ಪೇಮೆಂಟ್.
ಇವಾಗ ನಾಯರ ಮಾಹಿತಿಯಲ್ಲಿ ಒಂದು ಒರಿಜಿನಲ್ ಕಾಪಿ ಬೇಕು. ಹಾಗೆ ಏನೈತಿ, ಎರಡು ಸೆಲ್ಫ್ ಅಟೆಸ್ಟೆಡ್ ಕಾಪಿ ಬೇಕು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡಿ. ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ thank you.